ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserialಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಝಾನ್ಸಿಗೆ ಹೊರಗಡೆಯಿಂದ ನೀರು ತುಂಬ್ಕೊಂಬರೋಕೆ ಹೇಳಿರ್ತಾರೆ. ಪಾಪ ಝಾನ್ಸಿ ಹೊರಗಡೆ ಇರೋ ಬೀದಿ ಹೆಂಗಸರ ಜೊತೆ ಜಗಳ ಮಾಡಿಕೊಂಡು ಹಾಗೂ ಹೀಗೂ ಮಾಡಿ ಎರಡು ಬಿಂದಿಗೆನ ನೀರು ಮನೆಗೆ ತಗೊಂಬಂದಿರ್ತಾಳೆ. ಝಾನ್ಸಿಗೆ ರಾಘುನೇ ಹೆಲ್ಪ್ ಮಾಡಿದ್ದನ್ನ ಕೇಳಿ ಮನೆಯವರು ಎಲ್ಲರಿಗೂ ಸಿಟ್ಟು ಬರುತ್ತೆ. ಆಗ ಝಾನ್ಸಿ, ಅಯ್ಯೋ ನೀವೆಲ್ಲ ಇಷ್ಟ್ಯಾಕೆ ಸಿಟ್ಟು ಮಾಡ್ಕೋತಾ ಇದ್ದೀರಾ, ಅವರೇನು ಬೇರೆಯವ್ರಿಗೆ ಹೆಲ್ಪ್ ಮಾಡಿದ್ರಾ, ನಮ್ಮ ಯಜಮಾನ್ರು ನನಗೆ ತಾನೇ ಹೆಲ್ಪ್ ಮಾಡ್ಬೇಕಲ್ವಾ ಅಂತ ಹೇಳಿದಾಗ ರಾಘು, ಅಯ್ಯೋ ಅಯ್ಯೋ ಯಾಕೆ ಆ ಥರ ಹೇಳ್ತಾ ಇದ್ದೀರಾ, ಸುಮ್ಮನೆ ನೀವು ನನ್ನ ಮೇಲೆ ಬ್ಲೇಮ್ ಮಾಡಬೇಡಿ, ಎಲ್ಲರೂ ಆಮೇಲೆ ನಾನು ಬೈತಾರೆ, ನಾನು ಅಯ್ಯೋ ಪಾಪ ಅಂತ ಹೋಗ್ಲಿ ಅಂತ ಸಹಾಯ ಮಾಡಿದೆ ಅಷ್ಟೇ, ಅದಕ್ಕೆ ನೀವು ಈ ಥರ ಮಾತಾಡ್ತಾ ಇದ್ದೀರಾ ಅಂತ ಹೇಳಿದಾಗ ಝಾನ್ಸಿ, ಅಯ್ಯೋ ಇದೇನು ಯಜಮಾನ್ರೇ, ಹಾಗಿದ್ರೆ ಬೇರೆ ಹೆಂಗಸರು ಸೊಂಟ ಎಲ್ಲ ಮುಟ್ಟಿ ಹೆಲ್ಪ್ ಮಾಡ್ತೀರಾ ಅಂತ ಕೇಳಿದಾಗ ರಾಘು ಏನು ಮಾತಾಡದೆ ಸುಮ್ಮನೆ ಕೆಳಗಡೆ ಮುಖ ಮಾಡ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ. ಈ ಕಡೆ ತಾತ ತುಂಬಾನೇ ಯೋಚನೆ ಮಾಡ್ಕೊಂಡು ಕೂತಿರ್ತಾನೆ. ಆಗ ರಾಯ್ ಅಲ್ಲಿಗೆ ಬಂದು, ಯಾಕೆ ಯಜಮಾನ್ರೇ ಯಾಕೆ ಆ ಥರ ಕೂತಿದ್ದೀರಾ ಅಂತ ಕೇಳಿದಾಗ, ಇಲ್ಲ ರಾಯ್, ಒಂದ್ ಕಡೆ ಸಂತೋಷವಾಗಿದ್ರೆ ಇನ್ನೊಂದ್ ಕಡೆ ಯಾಕೋ ಬೇಜಾರಾಗ್ತಾ ಇದೆ ನನಗೆ. ಬೇಜಾರ ಯಾಕೆ? ಅವಾಗ ತಾನೇ ಹೇಳಿದ್ರಿ ನಾನು ಖುಷಿಯಾಗಿದ್ದೀನಿ ಅಂತ, ಆದ್ರೆ ಇವಾಗ ಏನಾಯ್ತು ಅಂತ ರಾಯ್ ಕೇಳ್ತಾನೆ. ಆಗ ತಾತ, ಹಾಗಲ್ಲಪ್ಪ, ಝಾನ್ಸಿನೇನೋ ರಾಘು ಕರ್ಕೊಂಡು ಹೋಗ್ಬಿಟ್ಟ, ಚಿಕ್ಕಮ್ಮ ತಂಗಿಯರಿರೋ ವಿಷಯನ ನನ್ಗೆ ಹೇಳ್ದ, ಆದ್ರೆ ಹೋಗುವಾಗ ಬಾಯಿ ಮಾತಿಗೂ ನನ್ಗೊಂದ್ ಸಾರಿ ಬಾ ತಾತ ಅಂತ ಕರೀಲಿಲ್ಲ ನೋಡು, ಅದೇ ನನಗೆ ಬೇಜಾರಾಗ್ತಿದೆ ರಾಯ್, ನಾನೇನು ಹೋಗಿ ಅಲ್ಲೇ ಇದ್ಬಿಡ್ತಾ ಇದ್ನಾ, ಏನೋ ಒಂದು ಕಾಫಿ ಟೀ ನಾವು ಕೊಟ್ಟು ಕಳ್ಸಿದ್ರೆ ಆಗೋಯ್ತಿತ್ತು, ಅದಕ್ಕೆ ಯಾಕೋ ಮನ್ಸಿಗೆ ಬೇಸರ ಆಗ್ತಾ ಇದೆಯಪ್ಪ ಅಂತ ತಾತ ಹೇಳ್ತಾನೆ. ಆಗ ರಾಯ್, ಸರ್ ಅದು ಹಾಗಲ್ಲ, ರಾಘು ಸರ್ ಏನ್ ಯೋಚನೆ ಮಾಡಿರ್ತಾರೆ ಅಂದ್ರೆ, ಝಾನ್ಸಿ ಮೇಡಮ್ನ ಒಂದು ಒಳ್ಳೆ ಶಿಲೆ ತರ ರೆಡಿ ಮಾಡಿ ಅವ್ರಿಗೆಲ್ಲ ಒಳ್ಳೇದು ಕೆಟ್ಟದ್ದು ಏನು ಅಂತ ಅರ್ಥ ಮಾಡಿಸಿದ್ಮೇಲೆ ನಿಮ್ನ ಅಲ್ಲಿ ಕರ್ಕೊಂಡು ಹೋಗೋ ಪ್ಲಾನ್ ಇರ್ಬೇಕು ಮೋಸ್ಟ್ಲಿ, ಅದಕ್ಕೆ ಅವ್ರು ನಿಮ್ನ ಕರೆದಿಲ್ಲ, ನೀವೇನು ಚಿಂತೆ ಮಾಡ್ಬೇಡಿ ಅಂತ ರಾಯ್ ಹೇಳ್ತಾನೆ. ಆಗ ತಾತ, ಓ ಅವ್ನ್ ಕರ್ದಿಲ್ಲ ಅಂದ್ರೆ ಏನಾಯ್ತು, ಅದು ನನ್ ಮನೆನೇ ಅಲ್ವಾ, ನಡಿ ಹಾಕಿದ್ರೆ ಅವಳು ಹೇಗಿದ್ದಾಳೋ ಏನೋ ಅಂತ ನೋಡ್ಕೊಂಬಂದ್ಬಿಡೋಣ ಅಂತ ಹೇಳ್ತಾನೆ. ಆಗ ರಾಯ್ಗೆ ಭಯವಾಗಿ, ಅಯ್ಯೋ ಏನಪ್ಪ ಇವರು ಬಿಟ್ರೆ ಹೋಗೋಂಗಿದ್ದಾರೆ ಅಂತ ಹೇಳಿ, ಸರ್ ಅದು ಹಾಗಲ್ಲ, ಅವರು ಸರ್ಪ್ರೈಸ್ ಕೊಡ್ಬೇಕು ಅಂತ ನಿಮ್ಮನ್ನ ಕರೆದಿಲ್ಲ ಅಷ್ಟೇ, ನಾವು ಹೋದ್ರೆ ಅವ್ರ ಸರ್ಪ್ರೈಸ್ ಎಲ್ಲ ಹಾಳಾಗಲ್ವಾ, ಇನ್ನೂ ಸ್ವಲ್ಪ ದಿನ ವೇಟ್ ಮಾಡೋಣ ಅಂತ ರಾಯ್ ತಾತನ್ಗೆ ಹೇಳ್ತಾನೆ. ಈ ಕಡೆ ಝಾನ್ಸಿಗೆ ತಾಳ್ಮೆ ಕಳೆದೋಗಿರುತ್ತೆ. ಆಗ ಸಿಟ್ಟಲ್ಲಿ ಝಾನ್ಸಿ ಎಲ್ಲ ಸಾಮಾನು ಎತ್ತಿ ಬಿಸಾಕ್ತಾ ಇರ್ತಾಳೆ. ಇವರೇ ನನ್ನನ್ನು ಮನುಷ್ಯರು ಅನ್ಕೊಂಡಿದಾರ ಏನ್ ದನ ಅನ್ಕೊಂಡಿದಾರ, ಇಷ್ಟೊಂದ್ ಕೆಲಸ ಹೇಳ್ತಾ ಇದಾರಲ್ಲ, ನನಗ್ ಗೊತ್ತು ಬೇಕು ಬೇಕು ಅಂತಾನೆ ಈ ತರ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂಡು ಅಲ್ಲೇ ಪಕ್ಕದಲ್ಲಿರೋ ಫ್ಲವರ್ ಪಾಟ್ನ ತಗೊಂಡು ಕನ್ನಡಿಗೆ ಹೊಡಿಯೋಕೆ ಹೋಗ್ತಾಳೆ. ಆಗ ರಾಘು ಅಲ್ಲಿಗೆ ಬಂದು, ಮೇಡಮ್ ಏನ್ ಮಾಡ್ತಾ ಇದ್ದೀರಾ, ಅಪ್ಪಿತಪ್ಪಿ ಕನ್ನಡಿ ಏನಾದ್ರು ಒಡೆದೋದ್ರೆ ಅಜ್ಜಿ ಸುಮ್ನೆ ಬಿಡಲ್ಲ, ಅಂತದ್ರಲ್ಲಿ ಬೇಕು ಅಂತಾನೆ ಇಷ್ಟೆಲ್ಲ ಸಾಮಾನೆಲ್ಲ ನೀವು ವೇಸ್ಟ್ ಮಾಡಿದ್ರೆ ಅಜ್ಜಿ ನಿಮ್ನ ಸುಮ್ನೆ ಬಿಡ್ತಾರಾ ಅಂತ ಹೇಳಿದಾಗ ಝಾನ್ಸಿ, ಏ ರಾಘು, ನಿನ್ಗೇನು ಅರ್ಥನೇ ಆಗ್ತಾ ಇಲ್ವಾ? ನಾನು ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀನಿ, ನೀನು ಕನ್ನಡಿ ಬಗ್ಗೆ ಯೋಚನೆ ಮಾಡ್ತಾ ಇದೀಯಾ? ನನಗೆ ಇಲ್ಲಿರೋಕೆ ಆಗ್ತಾ ಇಲ್ಲ, ಈ ಮನೆ ನನ್ಗೆ ನರಕ ಆಗ್ತಾ ಇದೆ, ನನಗಿಲ್ಲಿರೋದು ತುಂಬಾನೇ ಕಷ್ಟ ಆಗ್ತಾ ಇದೆ, ಪ್ಲೀಸ್ ಅರ್ಥ ಮಾಡ್ಕೋ ಅಂತ ಹೇಳಿದಾಗ, ಅಲ್ಲ ಮೇಡಮ್, ನಿಮ್ಗಿದೆಲ್ಲ ಕಷ್ಟ ಅನ್ಸಿದ್ರೆ ಇಲ್ಲಿಂದ ಹೊರಟು ಬಿಡಿ, ಈ ಕಷ್ಟ ಎಲ್ಲ ಅನ್ಭವಿಸು ಅಂತ ಯಾರು ಹೇಳಿದ್ರು ನಿಮ್ಗೆ? ಯಾಕೆ ರಾಘು ಈ ತರ ಮಾತಾಡ್ತಾ ಇದೀಯಾ? ಅಂದ್ರೆ ನಿನ್ಗೆ ನನ್ನ ಮೇಲೆ ಏನೋ ಪ್ರೀತಿನೇ ಇಲ್ವಾ? ನಿನ್ಗೇನು ಅನ್ಸೋದೇ ಇಲ್ವಾ? ಈ ತಾಳಿಗೆ ಬೆಲೆನೇ ಇಲ್ವಾ ಅಂತ ಕೇಳಿದಾಗ ರಾಘು, ಇಲ್ಲ, ಅದಕ್ಕೆ ಯಾವುದು ಬೆಲೆ ಇಲ್ಲ, ಅದು ಕಮಿಟ್ಮೆಂಟ್ ಅಷ್ಟೇ. ಮದುವೆ ಅಂದ್ರೆ ಎರಡು ಕುಟುಂಬದವರು ಒಪ್ಪಿಗೆ ಕೊಡ್ಬೇಕು, ಎರಡು ಮನಸ್ಸು ಒಪ್ಪಿಗೆ ಕೊಡ್ಬೇಕು. ಅಂದ್ಮೇಲೆ ನನಗಂತೂ ನಿಮ್ಮ ಮೇಲೆ ಯಾವ್ದು ಫೀಲಿಂಗ್ಸ್ ಇಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಂಡು ಇಲ್ಲಿಂದ ಹೊರಟೋಗ್ಬಿಡಿ, ಯಾಕೆ ನನ್ನ ಜೀವ ತಿಂತೀರಾ ಅಂತ ರಾಘು ಬೈತಾನೆ. ಆಗ ಝಾನ್ಸಿ, ಅಲ್ಲ ರಾಘು, ನೀನಾ ಈ ಮಾತು ಹೇಳ್ತಾ ಇರೋದು? ತಾಳಿ ಬಗ್ಗೆ ಮದುವೆ ಬಗ್ಗೆ ಅಷ್ಟೊಂದೆಲ್ಲ ಮಾತಾಡ್ತಾ ಇರೋ ಇವತ್ತು ಈ ತರ ಮಾತಾಡ್ತಾ ಇದೀಯಲ್ಲ ಅಂತ ಹೇಳುವಾಗ ಪಲ್ಲವಿ ಅಲ್ಲಿಗೆ ಬಂದು, ಸಾಕ್ ಮಾತಾಡಿದ್ದು, ಇನ್ನ ನೆಕ್ಸ್ಟ್ ಕೆಲಸ ಮಾಡು ಅಂತ ಝಾನ್ಸಿ ಕೇಳ್ತಾಳೆ. ಆಗ ಝಾನ್ಸಿ, ಪಲ್ಲವಿ ಪ್ಲೀಸ್, ತುಂಬಾನೇ ಟಯರ್ಡ್ ಆಗಿದೆ, ಇವಾಗ ತಾನೇ ನೀರು ತಂದಿದ್ದೀನಲ್ಲ, ಸ್ವಲ್ಪ ರೆಸ್ಟ್ ಕೊಡು ಅಂತ ಹೇಳಿದಾಗ, ಏನು ರೆಸ್ಟ್ ಮಾಡ್ಬೇಕಾ? ಹಾಗಿದ್ರೆ ನಿಮ್ಮ ತಾತನ ಮನೆಗೆ ಹೋಗು, ಪರ್ಮನೆಂಟ್ ಆಗಿ ಅಲ್ಲೇ ಇದ್ದು ರೆಸ್ಟ್ ಮಾಡು ಅಂತ ಪಲ್ಲವಿ ಹೇಳಿದಾಗ, ಬೇಡ ಬೇಡ, ನಾನೇನು ಹೋಗಲ್ಲ, ಇದು ನನ್ನ ಮನೆ ಅಲ್ವಾ, ನಾನೇ ಕೆಲಸ ಮಾಡ್ತೀನಿ ಅಂತ ಪಾಪ ಝಾನ್ಸಿ ಕೆಳಗಡೆ ಬಿದ್ದಿರೋ ಸಾಮಾನೆಲ್ಲ ಎತ್ತಿಡ್ತಾ ಕೆಲಸ ಮಾಡೋಕ್ ಶುರು ಮಾಡ್ತಾಳೆ. ಆಗ ರಾಘುಗೆ ತುಂಬಾನೇ ಬೇಜಾರಾಗಿ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾನೆ. ಈ ಕಡೆ ತಾರಾ ಮತ್ತು ಮಿಥುನ್ ಹಾಲಲ್ಲಿ ಕೂತಿರ್ತಾರೆ. ಆಗ ಮೇಲೆಯಿಂದ ಅನಿತಾ ಇಳಿದು ಬರೋದನ್ನು ನೋಡಿ, ಎಲ್ಲಿಗಮ್ಮ, ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ಅನಿತನ್ನ ಕೇಳ್ತಾರೆ. ಆಗ ಅನಿತಾ, ಸಂಪತ್ ಕುಮಾರ್ ಸರ್ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಅದಕ್ಕೆ ತಾರಾ, ಯಾಕಮ್ಮ ಅವ್ರ ಮನೆಗೆ ಯಾಕೆ ಹೋಗ್ತಾ ಇದೀಯಾ ಅಂತ ಕೇಳಿದಾಗ, ಇಲ್ಲಮ್ಮ, ಎಲ್ಲ ವಿಷಯನೂ ಅವ್ರ ಹತ್ರ ಹೇಳ್ತೀನಿ, ಅವರು ನನಗೆ ನ್ಯಾಯ ಕೊಡ್ಸೇ ಕೊಡಿಸ್ತಾರೆ ಅಂತ ಹೇಳಿದಾಗ ತಾರಾ, ಅಲ್ಲಮ್ಮ ನೀನ್ ಹೇಗೆ ಯೋಚನೆ ಮಾಡ್ತೀಯಾ, ಅವರು ದೊಡ್ಡ ಮನುಷ್ಯರು, ಹಾಗಿದ್ಮೇಲೆ ಝಾನ್ಸಿ ಅವ್ರ ಮೊಮ್ಮಗಳು, ಅಂಥದ್ರಲ್ಲಿ ನಿನಗೆ ನ್ಯಾಯ ಒದಗಿಸ್ತಾರಾ? ಅವಳಿಗೇನೆ ಒಳ್ಳೇದ್ ಮಾಡೋ ತರ ಅವ್ರು ಮಾಡ್ತಾರೆ, ಸುಮ್ನೆ ಯಾಕೆ ಹೋಗ್ತೀಯಾ, ನೀನ್ ಹೋಗೋಕ್ ಹೋಗ್ಬೇಡ. ಪಲ್ಲವಿ ಹೇಳಿದಾಳಲ್ವಾ ಎಲ್ಲ ಸರಿ ಮಾಡ್ತೀನಿ ಅಂತ, ಅವಳು ಸರಿ ಮಾಡೋವರೆಗೂ ವೇಟ್ ಮಾಡು, ಅವ್ರ ಮನೆಯಲ್ಲಿ ಆಗ್ಲೇ ಅವಳಿಗೆ ಕಷ್ಟ ಕೊಡ್ತಾ ಇದ್ದಾರೆ, ಅವಳು ಹೊರಟೋಗ್ಲಿ ಅನ್ನೋ ತರ ಅವರು ನಡ್ಕೋತಾ ಇದ್ದಾರೆ ಅಂದ್ಮೇಲೆ ಇನ್ನೂ ಸ್ವಲ್ಪ ತಡಿಯಮ್ಮ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿದಾಗ ಯೋಚನೆ ಮಾಡ್ತಾ ನಿಂತ್ಕೊಂತಾಳೆ ಅನಿತಾ. ಈ ಕಡೆ ಝಾನ್ಸಿಗೆ ಪಲ್ಲವಿ ಕಸ ಗುಡ್ಸೋಕೆ ಅಂತ ಹೇಳ್ತಾಳೆ. ಆಗ ಝಾನ್ಸಿ ಹಾಲಲ್ಲಿ ಬಂದು ನೋಡಿದಾಗ ಯಾವುದೇ ಕಸ ಅಲ್ಲಿ ಬಿದ್ದಿರೋದಿಲ್ಲ. ಅದನ್ನ ನೋಡಿ, ಇಲ್ಲಿ ಯಾವುದೇ ಕಸ ಇಲ್ಲಲ್ಲ, ಮತ್ ಹೇಗ್ ಗುಡಿಸ್ಲಿ? ಓ, ಕಸ ಇಲ್ಲಂದ್ರೆ ಕಸ ತಂದು ಹಾಕಿ ಗುಡಿಸ್ಬೇಕು ಅಂತ ಅನ್ಕೋತಾ ಝಾನ್ಸಿ ಹೊರಗಡೆ ಇರೋ ಕಸನ ತಂದು ಹಾಲಲ್ಲಿ ಹಾಕಿ ಕಸ ಅನ್ನಕ್ಕೆ ಶುರು ಮಾಡ್ತಾಳೆ. ಆಗ ಮನೆಯವರೆಲ್ಲರೂ ಬಂದು, ಅಯ್ಯೋ ಅಯ್ಯೋ, ಏನೇ ಮಾಡ್ತಾ ಇದೀಯಾ, ಮನೆ ಹಾಳಿ ದ್ರಾಬೆ, ಅಷ್ಟು ತಲೆ ಇಲ್ವಾ ನಿನಗೆ? ಹೊರಗಡೆ ಇರೋ ಕಸನ ತಂದು ಒಳಗಾಕಿ ಕಸ ಅಂತಾರ? ಇದೇನೆ ನಿಮ್ ತವ್ರ ಮನೆಯವ್ರು ಕಲ್ಸಿರೋದು? ಅಷ್ಟ್ ದೊಡ್ಡ ಮನುಷ್ಯರು ಅಂತ ಹೇಳ್ತೀರಾ, ಇಷ್ಟು ಬುದ್ಧಿ ಕಲ್ಸಿಲ್ವಾ?
ಏನ್ ಕಲ್ಸಿದಾರೋ ಏನೋ ಪ್ರಾರಬ್ಧ. ನಿಮ್ ತಾತನ್ಗೆ ಅಷ್ಟು ಬುದ್ಧಿ ಇಲ್ವಾ? ಹೆಣ್ಮಕ್ಳು ಹೇಗಿರ್ಬೇಕು ಹೇಗಿರ್ಬಾರ್ದು ಅಂತ ಕಲ್ಸೇ ಇಲ್ವಾ ಅಂತ ಎಲ್ರೂ ತಾತನ್ ಬೈಯುವಾಗ ಝಾನ್ಸಿಗೆ ತುಂಬಾನೇ ಸಿಟ್ಟು ಬರುತ್ತೆ. ಸ್ಟಾಪ್ it, ಏನ್ ಅನ್ಕೊಂಡಿದ್ದೀರಾ? ಹಾ, ಅನ್ಸ್ಕೊಂತೀನಿ ಅಂತ ಏನ್ ಬೇಕಾದ್ರೂ ಅಂದ್ಬಿಡೋದಾ? ನಾನ್ ಕೆಲ್ಸ ಮಾಡಿಲ್ಲ ಅಂದ್ರೆ ನನ್ನ ಬೈರಿ, ಅದನ್ನ ಬಿಟ್ಟು ನಮ್ ತಾತನ್ಗೆ ನನ್ ತವ್ರಿಗೆ ಬೈದ್ರೆ ನಾನ್ ಮಾತ್ರ ಸುಮ್ನೆ ಇರಲ್ಲ. ನಮ್ ತಾತ ನನಗೆ ಕೆಲ್ಸ ಯಾಕೆ ಹೇಳ್ಕೊಟ್ಟಿಲ್ಲ ಗೊತ್ತಾ? ನನ್ ಮೊಮ್ಮಗಳು ಕಷ್ಟಪಡಬಾರ್ದು ಅಂತ. ನಮ್ ಮನೇಲಿ ಕೈಗೊಬ್ರು ಕಾಲ್ಗೊಬ್ರು ಆಳಿದ್ದಾರೆ. ಬರೀ ನಮ್ ಒಂದ್ ಮನೆಯಿಂದ 10 ಕುಟುಂಬ ನಡೀತಾ ಇದೆ ಗೊತ್ತಾ? ನನಗೆ ಯಾವತ್ತು ಕೆಲಸ ಮಾಡ್ಬೇಕು ಅಂತ ಅನ್ಸಿಲ್ಲ, ಅಂತ ಪ್ರಸಂಗನೂ ನನಗ್ ಬಂದಿಲ್ಲ. ಯಾಕಂದ್ರೆ ಕೆಲಸ ಮಾಡೋಕೆ ನನಗೆ ಎಲ್ರು ಇದಾರ ಅಂದ್ಮೇಲೆ ನಾನೇ ಕೆಲಸ ಮಾಡ್ಬೇಕು? ನನ್ ಕೆಲಸ ಮಾಡೋದು ಇಷ್ಟ ಇಲ್ಲ, ಅದಕ್ಕೆ ನಾ ಕೆಲಸ ಮಾಡಿಲ್ಲ. ನಿಮಗೆ ಕೆಲಸ ಮಾಡೋಕೆ ಅನಿವಾರ್ಯ, ಮಾಡ್ಲೇಬೇಕು, ಅದಕ್ಕೆ ನಮ್ಮ ಮಕ್ಳಿಗೆಲ್ಲ ಹೇಳ್ಕೊಟ್ಟಿದ್ದೀರಾ. ಆದ್ರೆ ನನಗೆ ಅದರ ಅವಶ್ಯಕತೆ ಇಲ್ಲ. ನಮ್ ತಾತ ಹೇಗೆ ಅಂತ ಕೇಳ್ತಾ ಇದ್ದೀರಲ್ಲ, ಈ ರಾಘುನೇ ಕೇಳಿ ನಮ್ ತಾತ ಎಂತ ವ್ಯಕ್ತಿ ಅಂತ. ಅವರು ಕೆಲಸದವ್ರನ್ನು ಮನೆಯವ್ರ ತರ ನೋಡ್ಕೊಳ್ಳೋ ಅಂತ ವ್ಯಕ್ತಿ, ಅಂತವ್ರ ಬಗ್ಗೆ ಈ ತರ ಮಾತಾಡ್ತೀರಾ? ಇದೇ ಕೊನೆ, ಇನ್ನೊಂದ್ಸಾರಿ ನಮ್ ತಾತನ ಬಗ್ಗೆ ನಮ್ ತವ್ರ ಬಗ್ಗೆ ಏನಾದ್ರು ಮಾತಾಡಿದ್ರೆ ನಾನ್ ಮಾತ್ರ ಸುಮ್ನಿರಲ್ಲ, ಮೈಂಡ್ it ಅಂತ ಹೇಳಿ ಎಲ್ರನ್ನೂ ಬೈದ್ ಬಿಡ್ತಾಳೆ. ಝಾನ್ಸಿ ಈ ತರ ವಾಯ್ಸ್ ರೇಸ್ ಮಾಡಿದ್ದನ್ನ ನೋಡಿ ಎಲ್ರಿಗೂ ಶಾಕ್ ಆಗಿ ಸುಮ್ನೆ ನಿಂತ್ಕೊಂಡ್ಬಿಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.